Hi everyone, welcome back to my channel. Friends, ನಾನು ಆ್ಯಕ್ಚುಲಿ ಇದು ಒಂದು ವಾರದ ಲಾಗು ಅಂತಲೇ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಲೇಟ್ ಆಯಿತು ಈ ಲಾಗ್ನ ನಾನು ಅಪ್ಲೋಡ್ ಮಾಡೋದಕ್ಕೆ. ಸೊ ಈಗ ಇದನ್ನು ಈ ವಿಡಿಯೋನ ನಾನು ಹಾಕ್ತಾಯಿದ್ದೀನಿ. ಸೊ ಸೊ ಈ ವಿಡಿಯೋ ಬಂದು ಮೂಗೂರು ಜಾತ್ರೆ ನಡೀತಲ್ಲ, ಅಂದರೆ ಒಂದು ವಾರದಿಂದ ಆ ಜಾತ್ರೆ ಲಾಗು. ಸೊ ಆ ದಿನ ನಮ್ಮ ಮಾವ ಬಂದಿದ್ದರು. ನಮ್ಮ ಮಾವ ಬಂದಿರೋದು ಒಂದು ವಿಡಿಯೋ ಹಾಕಿದೆ, ನೀವು ನೋಡಿರ್ಬೋದು. ನೋಡ್ದೇ ಇರೋರು ದಯವಿಟ್ಟು ಒಂದು ಸರಿ ಆ ವಿಡಿಯೋನ ವಾಚ್ ಮಾಡಿ. ಸೊ ಇವತ್ತು ನಾನು ಮೂಗೂರು ಜಾತ್ರೆಗೆ ಬಂದಿರುವಂಥ ವಿಡಿಯೋನ ನಾನು ಹಾಕ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಅಂದರೆ ಶನಿವಾರ ಮೂಗೂರು ತೇರು ಜಾತ್ರೆ ಇತ್ತು. ಸ್ಕೂಲ್ ಮುಗಿಸ್ಕೊಂಡು ಬಂದು ಮಾವರು ಕೂಡ ಜಾತ್ರೆ ಮುಗಿಸ್ಕೊಂಡು ಬಂದು ಅವ್ರಿಗೂ ಅವರು ಊರಿಗೆ ಹೊರಟ್ಬಿಟ್ರು. ಅವರು ಊರಿಗೆ ಹೊರಟ ಮೇಲೆ ನಾವು ಜಾತ್ರೆಗೆ ಬಂದಿದ್ದೀವಿ. ಬಂದ ತಕ್ಷಣವೇ ಅಂದರೆ ಇವತ್ತು ಸ್ವಲ್ಪ ಲೇಟಾಗಿತ್ತು. ನಾವು ಮೂಗೂರು ಜಾತ್ರೆ ಯಾವಾಗಲೂ ನಾವು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ಬರ್ತಿದ್ವಿ. ಆದರೆ ಈ ಸರಿ ಸ್ಕೂಲ್ ಮುಗಿಸ್ಕೊಂಡು ಬಂದ್ವಿ, ಅವರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದು ಆದಮೇಲೆ ನಾವು ಹೋಗ್ತಾಯಿದ್ದೀವಿ. ಆಲ್ರೆಡಿ ಎರಡು ಗಂಟೆ ಎರಡೂವರೆ ಆಗಿಬಿಟ್ಟಿತ್ತು ನಾವು ಬರೋ ಅಷ್ಟರಲ್ಲಿ, ಮನೆಗೆ ಬಂದು ರೆಡಿಯಾಗಿ ಬರುವಷ್ಟರಲ್ಲಿ. ಸೊ ಹಾಗಾಗಿ ಏನಾಯ್ತದ ಅಂದರೆ ಅಲ್ಲಿಂದ ಬರೋ ಅಷ್ಟರಲ್ಲಿ ಊಟ ಖಾಲಿ ಆಗಿಬಿಡುತ್ತೆ. ಎಂಟ್ರೆನ್ಸಲ್ಲೇ ಊಟದ ವ್ಯವಸ್ಥೆ ಎಲ್ಲ ಆಗಿತ್ತಲ್ಲ, ಫಸ್ಟು ಊಟ ಮಾಡ್ಕೊಳ್ಳೋಣ, ಏಕೆಂದರೆ ಹರಕೆ ಇರೋರೆಲ್ಲ ಉಪವಾಸ ಇರ್ತಾರೆ. ಸೊ ದೇವ್ರ ದರ್ಶನ ಎಲ್ಲ ಆದಮೇಲೆ ಊಟ ಮಾಡ್ತಾರೆ. ನಾವು ಫಸ್ಟೇ ಏನೋ ಹರಕೆ ಏನು ಇಲ್ವಲ್ಲ, ಅದಕ್ಕೋಸ್ಕರ ಬಂದ ತಕ್ಷಣವೇ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಇವಾಗ ದೇವ್ರ ದರ್ಶನಕ್ಕೆ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಫಸ್ಟು ಎಂಟ್ರೆನ್ಸ್ ಒಳಗಡೆ ಹೋಗಬೇಕಾದ್ರೆ ಜಾತ್ರೆ ಅಂದರೆ ಗೊತ್ತಲ್ಲ ಫ್ರೆಂಡ್ಸ್ ನಿಮಗೆ, ಎಲ್ಲ ಥರ ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನಮಗಂತೂ ನಾನು ಮತ್ತು ನನ್ನ ಮಗ ಎಲ್ಲ ಮಾತಾಡಿಕೊಂಡು ಯಾವ್ಯಾವ ಐಟಮ್ಸ್ನ ತಗೋಬೇಕು ಅಂತ ಈ ಕಡೆಯಿಂದ ಹೋಗಬೇಕಾದ್ರೇ ಇಬ್ಬರು ಮಾತಾಡ್ಕೊಂಡು ಹೋಗ್ತಾಯಿದ್ದೀವಿ. ಯದುವೀರ್ಗೆ ಕೊಳಲು ಬೇಕಂತ ಅವನಿಗೆ, ಈ ಕಡೆಯಿಂದ ಹೋಗ್ಬೇಕಾದ್ರೆ ನನಗೆ ಇನ್ನೇನು ಬೇಡ, ಕೊಳಲು ಒಂದು ಕೊಡಿಸಿ ನನಗೆ ಅಂತ ಕೇಳ್ತಾ ಇದ್ದ. ಸೊ ಫಸ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಇಲ್ಲಿ ತೇರು ಅಂತ ನಡೆದ ಮೇಲೆ ಬಾಳೆಹಣ್ಣು ಜೊನೆ ಅಂತ ಎಸಿಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನೋಡಿ ಎಷ್ಟು ಕ್ರೌಡ್ ಇದೆ, ಜನ ಆಲ್ರೆಡಿ ಹೊರಟ್ಬಿಟ್ಟಿದೆ ತೇರು. ಬಂದ್ವಿ ನಾವು ತೇರ ಹತ್ರ ಹೋಗೋಷ್ಟರಲ್ಲಿ ಅದು ಮುಂದೆ ಪಾಸ್ ಆಗ್ಬಿಡ್ತು. ಯಾವಾಗಲೂ ನಾವು ತೇರು ಸ್ಟಾರ್ಟ್ ಆದಕ್ಕಿಂತ ಮುಂಚಿತವಾಗಿ ಬಂದು ಸ್ವಲ್ಪ ತೇರು ಎಳೆದ್ಬಿಟ್ಟು ಆಮೇಲೆ ಹಿಂದೆ ನಿಂತ್ಕೋತಿದ್ವಿ. ಆದರೆ ಇವತ್ತು ನಾವು ಇನ್ನೂ ಸ್ವಲ್ಪ ತೇರಿಂದ ಸ್ವಲ್ಪ ದೂರ ಇದ್ವಿ ಅಷ್ಟೇ, ಅಷ್ಟರಲ್ಲಿ ತೇರು ಹೊರಟ್ಬಿಡ್ತು. ಸೊ ಯಾವಾಗ ಬಂದರೂ ನಮ್ಮ ಮನೆಯವ್ರು ಸ್ವಲ್ಪ ದೂರ ತೇ ಹಿಡ್ಕೊಂಡು ಎಳೀತಿದ್ರು ಅದು ಹಗ್ಗನ, ಆದರೆ ಆಗಲಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಸ್ವಲ್ಪನಾದರೂ ಆ ತೇರನ್ನ ಎಳಿಲೇಬೇಕು ಅಂತ ಹೇಳಿ ನಾವು ಊರೊಳಗಡೆ ಬಂದ್ವಿ. ಇವತ್ತೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು, ಯಾಕಂದರೆ ಮೂಗೂರನ್ನ ನಾವು ಊರೊಳಗಡೆ ಎಲ್ಲ ನೋಡಿರಲಿಲ್ಲ. ಸೊ ಹಾಗಾಗಿ ದೇವಸ್ಥಾನದ ಹಿಂಭಾಗ ಬಂದು ಬಂದ್ವಿ ನಾವು. ಮೊದಲು ಮೂಗೂರು ತಿಬ್ಬಾದೇವಿ ತೇರು ಬರೋದಕ್ಕಿಂತ ಮುಂಚಿತವಾಗಿ ಗಣೇಶನ ತೇರು ಬರುತ್ತೆ. ಯಾಕಂದರೆ ತ್ರಿಪುರ ಸುಂದರಿ ದೇವಿಯವರ ಮಗನ ತೇರು ಮುಂದೆ ಬಂದ ಆದಮೇಲೆ ಅದರ ಹಿಂದೆ ತಿಬ್ಬಾದೇವಿ ಜಾತ್ರೆ ಬರುತ್ತೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಸ್ವಲ್ಪ ದೂರ ನಮ್ಮ ಮನೆಯವರು ತೇರನ್ನ ಎಳೆದ್ರು.
ನಡ್ರ. ಎದು ಅಲ್ಲಿ ಇಸ್ಕೋ.
ನಾವು ದರ್ಶನ ಎಲ್ಲ ಮಾಡಿಕೊಂಡು, ಯಾಕಂದರೆ ತೇರಿಂದೆ ಹೋಗಲಿಲ್ಲ, ಯಾಕಂದರೆ ತುಂಬಾ ಕ್ರೌಡ್ ಇದ್ದರು, ಅದಕ್ಕೋಸ್ಕರ ಒಂದಷ್ಟು ದೂರ ಹೋಗಿ ವಾಪಸ್ ಬಂದು ದೇವ್ರ ದರ್ಶನ ಮಾಡೋಣ ದೇವಸ್ಥಾನದೊಳಗಡೆ ಅಂದ್ಕೊಂಡು ಬಂದ್ವಿ. ಸೊ ಇನ್ನೊಂದು ಸರ್ಪ್ರೈಸ್, ತುಂಬಾ ಖುಷಿ ಆಯಿತು ನೋಡಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ತಂಗಿ, ತಮ್ಮ, ಚಿಕ್ಕಮ್ಮ, ಅಜ್ಜಿ ಎಲ್ಲ ಬಂದಿದ್ದಾರೆ.
ಹೊರಗಡೆ ರಶ್ ಇಲ್ಲ ದಿವ್ಯಾ, ಒಳಗಡೆ ನೋಡಿ.
ತೇರು ಮುಂದೆ ಹೋದ್ಮೇಲೆ ದೇವಸ್ಥಾನದ ಹತ್ರ ಜನನೇ ಇರಲಿಲ್ಲ. ಸೊ ಹಾಗಾಗಿ ಒಳಗಡೆನೂ ರಶ್ ಇರಲ್ಲ. ಚೆನ್ನಾಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಬಂದ್ವಿ. ಆದರೆ ಒಳಗಡೆ ಬಂದಮೇಲೆ ಗೊತ್ತಾಯಿತು, ದೇವಸ್ಥಾನದ ಒಂದು ರೌಂಡ್ ಬಂದು ಆಮೇಲೆ ಒಳಗಡೆ ಹೋಗಬೇಕು, ಕಂಬಿ ಎಲ್ಲ ಹಾಕ್ಬಿಟ್ಟಿದ್ರು. ಸೊ ತುಂಬಾ ರಶ್ ಇತ್ತು. ಒನ್ ಅವರ್ ಎರಡು ಅವರ್ ಆಯಿತು ಅಂತಲೇ ಹೇಳ್ಬೋದು ದೇವ್ರ ದರ್ಶನ ಆಗುವಷ್ಟರಲ್ಲಿ. ನಾವು ಯಾವಾಗಲೂ ಕೂಡ ಹಬ್ಬಕ್ಕೆ ಅಂತ ಬಂದಮೇಲೆ ಒಳಗಡೆ ದೇವಸ್ಥಾನದ ಒಳಗಡೆ ಬಂದು ದರ್ಶನ ಮಾಡ್ತಿರ್ಲಿಲ್ಲ, ಯಾಕಂದರೆ ತುಂಬಾ ರಶ್ ಇರ್ತಿತ್ತು. ಹೊರಗಡೆಯಿಂದನೇ ನಾವು ನಮಸ್ಕಾರ ಮಾಡಿಕೊಂಡು ಹೊರ್ಟೋಗ್ತಿದ್ವಿ. ಇವತ್ತೇ ಫಸ್ಟ್ ನಾವು ದೇವ್ರ ದರ್ಶನ ಮಾಡೋದಕ್ಕೆ ಅಂತ ಬಂದಿರೋದು. ಸೊ ಇಲ್ಲಿ ನೋಡ್ಬೋದು, ಎರಡು ವರ್ಷ ಆಯಿತು ಅನಿಸುತ್ತೆ ಈ ರೀತಿ ರಾಜಗೋಪುರನ ನಿರ್ಮಾಣ ಮಾಡಿ. ಸೊ ನಾವಿಲ್ಲಿ ಎಂಟ್ರೆನ್ಸ್ ಬಂದ ತಕ್ಷಣ ನೋಡಿ ನಮ್ಮ ಆಂಟಿ ಬಂದರು ಮಾತಾಡ್ಸೋದಕ್ಕೆ ಅಂತ. ಸೊ ನಮಗಂತೂ ತುಂಬ ಖುಷಿ ಆಯಿತು, ಅವರು ಇಲ್ಲಿ ಹಾಲ್ಟ್ ಆಗೋದಕ್ಕೆ ಅಂದ್ಕೊಂಡು ಬಂದಿದ್ದಾರೆ. ಆ ದೇವ್ರ ಒಕ್ಲವ್ರು ಇರ್ತಾರಲ್ಲ, ಅವರು ಹಿಂದಿನ ದಿನನೇ ಬಂದು ಇಲ್ಲಿ ಹಾಲ್ಟಿದ್ದು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ತಾರೆ. ಹಾಗಾಗಿ ನಮ್ಮ ಅಜ್ಜಿ ಮನೆಯವರ ಅಪ್ಪನ ಮನೆ ದೇವರು ಈ ದೇವರಂತೆ, ಅದಕ್ಕೋಸ್ಕರ ಅವ್ರು ಬಂದು ಹಾಲ್ಟಿದ್ದಾರೆ ನೋಡಿ. ತುಂಬ ಜನ ಇದ್ದಾರೆ. ಈಗ ನಾವು ಬೆಟ್ಟಕ್ಕೆ ಹೋದಾಗ ಹಾಲ್ಟ್ ಇರ್ತೀವಲ್ಲ, ಅದೇ ರೀತಿ ಇಲ್ಲೂ ಕೂಡ ಹಾಲ್ಟಿದ್ದು ಹೋಗ್ತಾರೆ ನೋಡಿ. ಸುತ್ತ ಟಾರ್ಪಲ್ ರೀತಿ ಹಾಸ್ಬಿಟ್ಟಿದ್ದಾರೆ. ಎಲ್ಲರೂ ಕೂಡ ಬಂದಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು. ಸೊ ನನಗೆ ದೇವ್ರ ಹಿಂಭಾಗ ಅಂದರೆ ಗರ್ಭಗುಡಿ ಹಿಂಭಾಗ ಸ್ವಲ್ಪ ಬೇಜಾರಾಯಿತು. ಯಾಕಪ್ಪ ಅಂದರೆ ಈ ಸಂಪ್ರದಾಯ ನಾನು ಎಲ್ಲೂ ನೋಡಿಲ್ಲ, ಯಾಕಂದರೆ ಇದ್ರೂ ಇರ್ಬೋದೇನೋ, ಅದು ಗೊತ್ತಿಲ್ಲ ನನಗೆ. ಸೊ ಇದು ಬೇಡವಾಗಿತ್ತು ಅಂತ ಅನಿಸ್ತು ನನಗೆ. ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಯಾವ ದೇವಸ್ಥಾನದ ಹಿಂದೆಗಡೆ ಈ ರೀತಿ ಬಾಳೆಹಣ್ಣು ಹಾಕ್ತಾರೆ. ಬಾಳೆಹಣ್ಣ ಕಚ್ಚಿಬಿಟ್ಟು ಹಾಕ್ಬಿಟ್ಟು ಕಚ್ಚಿಸ್ಬಿಟ್ಟು ಗೋಡೆಗೆ ಗಂಧದ ಕಡ್ಡಿನ ಸಿಕ್ಸಿದ್ದಾರೆ. ಸೊ ಇದೆಲ್ಲ ಗೋಡೆನ ನಾವು ಸ್ವಚ್ಛತೆನ ಕಾಪಾಡಿಲ್ಲ, ನಾವು ಎಲ್ಲ ಮಾಲಿನ್ಯ ಮಾಡಿಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಯಾಕಂದರೆ ನೋಡಿ, ಈ ರೀತಿ ಗಲೀಜು ಮಾಡಿದ್ರೆ ತಿನ್ನುವಂಥ ಬಾಳೆಹಣ್ಣ ಯಾವುದಾದ್ರೂ ಒಂದು ಪ್ರಾಣಿ ಕೊಟ್ಟಿದ್ರು ಹಾಕ್ತಿತ್ತು, ದೇವರಿಗೆ ಅದು ಸಲ್ತಿರ್ಬೋದೇನೋ ಸಲ್ಬೋದೇನೋ ಅಂತ ಅನಿಸ್ತು. ಸೊ ನಾನಂತೂ ಆ ರೀತಿ ಮಾಡೋದಕ್ಕೆ ಹೋಗಲಿಲ್ಲ. ಅಲ್ಲಿದ್ದಂಥ ಗದ್ದ ಗಂಧದ ಕಡ್ಡಿ ತಗೊಂಡು ನಮಸ್ಕಾರ ಮಾಡಿ ಬಂದ್ಬಿಟ್ಟೆ. ಸೊ ಇವಾಗ ನಾವು ದೇವ್ರ ದರ್ಶನ ಎಲ್ಲ ಆಯಿತು. ಒಳಗಡೆ ನಾವು ಫೋಟೋ ತೆಗಿಯೋಂಗಿರಲಿಲ್ಲ, ಅದಕ್ಕಾಗಿ ನಾನು ವೀಡಿಯೋ ಮಾಡಿಲ್ಲ. ಈಗ ಇಬ್ಬರು ಕೂಡ ನಮಸ್ಕಾರ <laughs> ಮಾಡ್ಕೊಂಡೀಗ ನಮ್ಮ ಅಜ್ಜಿ ಎಲ್ಲಿ ಕೂತಿದ್ದಾರೆ, ಡೈರೆಕ್ಟ್ ಅವ್ರ ಹತ್ರ ಹೋಗಿ ಮಾತಾಡಿಕೊಂಡು ಆಮೇಲೆ ನಮ್ಮ ಮನೆಗೆ ಹೊರಡಬೇಕು. ನೋಡಿ, ನನ್ನ ತಮ್ಮ, ನಮ್ಮ ಚಿಕ್ಕಮ್ಮ, ನನ್ನ ತಂಗಿ, ಅಜ್ಜಿ ಎಲ್ಲ ಬಂದಿದ್ದಾರೆ. ಸೊ ನಮಗಂತೂ ತುಂಬ ಖುಷಿ ಆಯಿತು. ಅವ್ರು ಹೇಳಲಿಲ್ಲ, ನರಸೀಪುರಕ್ಕೆ ಬಂದೇ ಬರಬೇಕು ಅವರು, ಆದರೆ ಬರ್ತೀವಿ ಅಂತ ಹೇಳಲಿಲ್ವಲ್ಲ ಅಂತ ನಾನು ಸ್ವಲ್ಪ ಬೇಜಾರು ಮಾಡ್ಕೊಂಡ್ರು. ದೇವ್ರ ದರ್ಶನಕ್ಕೆ ಅಂತ ಬಂದಿದ್ದಾರೆ, ಹಾಗಾಗಿ ಅವರು ಡೈರೆಕ್ಟ್ ಹೋಗ್ತೀವಿ, ಇನ್ನೊಂದು ದಿನ ಬರ್ತೀವಿ ಅಂತ ಹೇಳಿದ್ರು ಮನೆಗೆ ಕರೆದಿದ್ದಕ್ಕೆ. ಸೊ ಇದು ನಾವು ದೇವಸ್ಥಾನದ ಮೇಲೆ ಬಂದಿರೋದು. ನನ್ನ ತಮ್ಮ ತೋರಿಸ್ತಾ, ಅಕ್ಕ ಮೇಲೆ ನಿಂತ್ಕೊಂಡು ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೊರಗಡೆ ವ್ಯೂವೆಲ್ಲ ಅಂತ ಹೇಳ್ದ. ಅದಕ್ಕೋಸ್ಕರ ಹೆಂಗಿದ್ರು ಬಂದಿದ್ದೀವಲ್ಲ ಅಂತ ಹೇಳಿ ಮೇಲಕ್ಕತ್ತು ಸ್ವಲ್ಪ ಹೊತ್ತು ಹೊರಗಡೆ ಎಲ್ಲ ನಿಂತ್ಕೊಂಡು ನೋಡಿದ್ವಿ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿಂದ ಮುಗಿಸ್ಕೊಂಡು ಇವಾಗ ಹೊರಗಡೆ ಬಂದ್ವಿ. ಇನ್ನೇನಿದ್ರು ಪರ್ಚೇಸಿಂಗ್, ಊಟ ಎಲ್ಲ ಮುಗೀತಲ್ವಾ. ಸೊ ಅಷ್ಟರಲ್ಲಿ ತೇರು ವಾಪಸ್ ಬಂದಿತ್ತು.
ಅದೇ ಕಡೆ ನಿನ್.
ಏನದು ಬರೀ ಪೋಪು ಅಂತಾನೆ.
ಅದು ಚಿಕ್ಕದ ತಗೊಡದ ಇಲ್ಲಾಂದ್ರೆ ಇದು ತಗೊಡದ?
ಇದು ಓದಕ್ಕೆ ಟೆಕ್ನಿಕ್ ಬೇಕು. ಸರಿ, ಇಲ್ಲ ಹೋಗ್ಬಿಟ್ಟದ ಅದು, ಆಯ್ತಲ್ಲ.
ಹೋಗ್ಬಿಟ್ಟದೆ.
ಇದು ಚೆನ್ನಾಗಿದೆ ನೋಡು.
ಹಂಗಲ್ಲ ಕಣೋ,
ಸೌಂಡ್ ಬರ್ತಾ ಓದ ಇದು.
ಬಿಡಿ, ಓದ್ತೀನಿ ನಾನು. ಇಲ್ಲ.
ಇದು ತಗತೀಯಾ? ಹಾಂ, ನೀನು ತಗೋ, ನಂಗೆ ಬೇಡ. ಅದರಲ್ಲೇ ತಿಂದ್ರಾಯ್ತು. ತಿನ್ನಿ ಅಮ್ಮ ಮಗ ಇಬ್ಬರು. ಅವನ ಆಗಲೇ ಕಡ್ಕೊಬಿಟ್ಟ ಆತಾಗೆ.
ಸೊ ನಾವು ಜಾಸ್ತಿ ಏನೋ ಪರ್ಚೇಸಿಂಗ್ ಮಾಡಿಲ್ಲ. ಎದುಗೆ ಕೊಳಲು ಬೇಕಿತ್ತಂತೆ, ಕೊಳಲು ತಗೊಂಡ. ಅಲ್ಲಿಂದ ಐಸ್ ಕ್ರೀಮ್ ತಿನ್ಕೊಂಡು, ಸೊ ಜಿಲೇಬಿ ಅಂತೂ ಚೆನ್ನಾಗಿತ್ತು. ಬಟ್ ಈ ಡಸ್ಟ್ ಅಲರ್ಜಿಯಲ್ಲಂತೂ ತಿಂದ್ರಂತೂ ನಾವು ಗ್ಯಾರಂಟಿ ಸಂಜೆ ಅಷ್ಟರಲ್ಲಿ ಹುಷಾರು ತಪ್ತೀವಿ ಅಂತೇಳಿ ಅದನ್ನೇನು ಪರ್ಚೇಸ್ ಮಾಡಿಲ್ಲ.
ತಿನ್ನು ತಿನ್ನು ಎದು.
ನೆಕ್ಸ್ಟು ನನಗೆ ರಂಗೋಲಿ item ಬೇಕಿತ್ತು, ಅದನ್ನೊಂದು ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂತ ನೋಡ್ಕೊಂಡು ಬರ್ತಾಯಿದ್ದೀವಿ. ಸೊ ಜಾತ್ರೆಯಲ್ಲಂತೂ ಎಲ್ಲ ಐಟಮ್ಸ್ ತಗೋಬೇಕು ಅಂತ ಅನಿಸುತ್ತೆ.
ಹಾಂ, ಬಾರೋ ಇದು.
ಸೊ ಎಲ್ಲ ವೇಸ್ಟ್ ನಮ್ಮ ಪ್ರಕಾರ, ಯಾಕಂದರೆ ಯೂಸ್ ಮಾಡಲ್ಲ. ತುಂಬ ಖುಷಿಪಟ್ಟು ಆಸೆ ಪಟ್ಟು ತಗೋತೀವಿ, ಬಟ್ ಅದು ಯೂಸ್ ಆಗಲ್ಲ, ಸುಮ್ಮನೆ ಯಾವುದೋ ಒಂದು ಮೂಲೆಗೆ ಎಸ್ದುಬಿಡ್ತೀವಿ. ನಾನು ಲಾಸ್ಟ್ ಇಯರ್ ತಗೊಂಡಂಥ ಕೆಲವೊಂದು ಐಟಮ್ಸ್ಗಳು ಹಾಗೆ ಬಿದ್ದಿದೆ. ಸೊ ಹಾಗಾಗಿ ಡಿಸೈಡ್ ಮಾಡ್ಕೊಂಡು ಬಂದಿದ್ವಿ ಜಾಸ್ತಿ ಏನು ಪರ್ಚೇಸ್ ಮಾಡೋದು ಬೇಡ ಅಂತ. ನೋಡಿ, ಮನೆಗೆ ನಾನು ರಂಗೋಲಿದು ಅಂಟಿಸ್ತೀವಲ್ಲ, ಅದನ್ನು ತಗೋತಾ ಇದ್ದೀನಿ ಇವಾಗ.
ಬಾಯ್ ಒಂದ್ ನಿಮಿಷ ನೀನು
ಯಾವ್ದು ಅಂತ ತಗೋ, ಚೆನ್ನಾಗಿರೋದು.
ಅಲ್ಲ, ಮುಂದೆ ಒಂದು ದೇವ್ರ ಮನೆಗೆ ಒಂದಲ್ವಾ?
ಹಾಂ
ದೇವ್ರ ಮನೆಗೆ ತಗೊಳ್ಳ?
ಹಾಂ ತಗೋ.
ಇದೊಂದು ಕೊಡಿ. ಮುಂದಕ್ಕೆ ಮನೆ ಮುಂದೆ
ಸರ್ ರಂಗೋಲಿ ಚಕ್ರದ್ದು ಏನಾದ್ರು ತಗೋತೀಯ ನೋಡು.
ಯಾವ್ದಾ?
ಇವು ಇವು ಹಾಂ ಅದು ಬೇಡ ಅದು.
ಇದಾ? ಇದಾ ಇಲ್ಲ ಅಂದ್ರೆ ಇನ್ಯಾವುದು? ಇದಾ?
ಹಾಂ ನೋಡಿ ನಿನಗೆ ಯಾವ್ದು ಇದಾಗುತ್ತೆ.
ಮುಂದಕ್ಕೆ ಇಲ್ಲ ನೋಡಿ ಯಾವ್ದು ಚೆನ್ನಾಗೈತೆ.
ಎಲ್ಲ ಏನೇನು ತಗೊಂಡೆ?
ಮೂರು ತಗೊಂಡೆ. ಇದೊಂದು, ಇದೊಂದು, ಮತ್ತೆ ಇದು ನೋಡ್ತೀನಿ ತಡಿ ನಾನು.
ಏ ಸುಮ್ಮೀರ
ಕಣ್ಣು ಯಾವ್ದು ತಕೊಳ್ಳಿ ನೋಡಿ. ಕೋಳಿದು ಚಿಟ್ಟೆದೆಲ್ಲ ಐತೆ.
ಚಿಟ್ಟೆನೇ ತಗೋ ಯಾವುದೋ ಒಂದು.
ಇದು ತಗೊಳ್ಳ, ಇದು ತಗೊಳ್ಳ.
ಇದು ತೋರ್ಸು, ಇದು ತೋರ್ಸು.
ಹಾ, ಯಾವ್ದು?
ಇದೇ ಚೆನ್ನಾಗತ್ತೆ.
ಇದೇ ಚೆನ್ನಾಗೈತಾ? ಕಡಿಮೆ ಮಾಡ್ಕೊಡಿ, ಮೂವತ್ತು ರೂಪಾಯಿ ಮಾಡ್ಕೊಂಡು ಕೊಡಿ. ಇದಾ ತಗೊಂಡಿದ್ದು?
ಇವರಿಬ್ರು ನೋಡಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವನು ಗೇಮ್ಸ್ ಆಡ್ತೀನಿ ಅಂತ ಹೇಳ್ದ, ಬೇಡ ಅಂತಂದಿದ್ದಕ್ಕೆ ಹೊರ್ಗಡೆನಾದ್ರೂ ನಿಂತ್ಕೊಂಡು ಅಪ್ಪ ಕೊಳಲು ಊದ್ತಾರೆ, ನಾನು ಡ್ಯಾನ್ಸ್ ಮಾಡ್ತೀನಿ ಓಕೆನಾ ಅನ್ಕೊಂಡು ಅವ್ರ ಅಪ್ಪನ ಕೈಲಿ ಕೊಳಲು ಊದಿಸ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದ.
ನೋಡು, ನಾನು ನೀರು ಕುಡಿಯಕ್ಕಿಲ್ವಾ ಇದು? ಎಷ್ಟು ಬ್ಯಾ.
ಸೊ ಅಲ್ಲಿಂದ ಮುಗಿಸ್ಕೊಂಡು ಬಂದು ನೋಡಿ, ಇದನ್ನ ನಾನು ಹೊರ್ಗಡೆ ಒಂದು ಬಾಗ್ಲಿಗೆ ಹಾಕೋಣ ಅಂದ್ಕೊಂಡು ತಂದಿದ್ನಲ್ಲ, ಅದನ್ನ ನನ್ನ ಮಗ ಎಲ್ಲ ಉಜ್ತಾ ಇದ್ದಾನೆ. ಇಲ್ಲಿ ಗಂಟಿ ಸಣ್ಣಮ್ಮ ಎಲ್ಲ ಹೋಗಿಸ್ತೀನಿ ಅಂತ ಅಂದ್ಕೊಂಡು. ಸೊ ಆದರೆ ನನಗೆ ಅವತ್ತು ಹಾಕೋಕ್ಕಾಗಲಿಲ್ಲ, ತುಂಬಾ ಸ್ಟ್ರೈನ್ ಆಗಿತ್ತು. ಅದಕ್ಕೋಸ್ಕರ ಅದನ್ನು ಇನ್ನೊಂದು ದಿನ ಹಾಕಿದ್ರಾಯ್ತು ಅಂದ್ಕೊಂಡು ಇವಾಗ ಮುಖ ತೊಳ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದಮೇಲೆ ದೀಪ ಹಚ್ಬೇಕು. ಸೊ ಅಲ್ಲಿ ದೇವ್ರ ದರ್ಶನ ಮಾಡಿದ್ವಿ ಅಂದ್ಕೊಂಡು ಒಬ್ಬೊಬ್ಬರು ದೀಪ ಹಚ್ಚೋಕೆ ಹೋಗಲ್ಲ. ಸೊ ದೇವ್ರ ದರ್ಶನ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ದೀಪ ಹಚ್ಬೇಕು. ಹಾಗಾಗಿ ನಾನು ಫ್ರೆಶ್ ಅಪ್ ಆಗಿ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಬಿಟ್ಟು ಇನ್ನು ಸಂಜೆ ಆರೂವರೆ ಆಗಿತ್ತು ಅಂತಲೇ ಹೇಳ್ಬೋದು. ನಾನು ಚಿಟ್ಟೆ ಎಲ್ಲ ತಗೊಂಡಿದ್ದೆ, ಆದರೆ ಅಂಟಿಸೋಕ್ಕಾಗಲಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಗೋಡೆಗೆ ಹಾಕಿ ಹೇಗೆ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಮತ್ತು ಅಜ್ಜಿನ ಮೀಟ್ ಆದ್ವಿ ಅಂತ ನಾನು ನಿಮಗೆ ಹೇಳಿದೆ ಅಲ್ವಾ, ಅವರು ಎಲ್ಲ ದೇವಸ್ಥಾನಕ್ಕೂ ಪೂಜೆ ಮಾಡಿಸಿ ಕಾಯಿಗಳು ತುಂಬ ಇತ್ತು. ಸೊ ಹಾಗಾಗಿ ಅವರು ನಾವು ಊರಿಂದನೇ ಕಾಯಿ ತರೋದ್ರಿಂದ ನೀವೇ ತಗೊಂಡೋಗಿ ಕಾಯಿ ಹೋಳುಗಳೆಲ್ಲನೂ ಏನಾದರೂ ಮಾಡ್ಕೊಳ್ಳೋರಂತೆ ಅಂದ್ಬಿಟ್ಟು ಅಜ್ಜಿ ಕಾಯಿ ಹೋಳು, ಬಾಳೆಹಣ್ಣು, ಹೂವು ಎಲ್ಲನೂ ಕೊಟ್ಟರು. ಸೊ ಹಾಗಾಗಿ ಇದನ್ನೆಲ್ಲ ಒಂದು ಸ್ಟೋರೇಜ್ ಮಾಡಿ ಇಡಬೇಕಲ್ವ, ಅದಕ್ಕೋಸ್ಕರ ಎಲ್ಲ ಎತ್ತಿಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನು ಇವಾಗ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದರೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ.
ನನಗೆ ಎಲ್ಲರ ವೀಡಿಯೋ ಥರ ನಾವು ಊಟ ತಿಂದ್ವಿ, ಯಾರು ಬಂದರು ಆ ಥರ ಸ್ಟೈಲಿಸಾಗಿ ನನಗೆ ಹೇಳೋದಕ್ಕೆ ಬರಲ್ಲ. ಯಾವ ರೀತಿ ಇರುತ್ತೆ ಲಾಗು ಆ ರೀತಿ ನ್ಯಾಚುರಲಾಗಿ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನನಗೆ ಆ ರೀತಿ ಮಾಡಬೇಕು ಅಂತಲೂ ಇಷ್ಟ ಇಲ್ಲ. ನಾವು ಹೇಗಿದ್ದೀವಿ ಆ ರೀತಿಯೇ ಮಾಡಬೇಕಲ್ವ ಲಾಗ್ ಅಂದಮೇಲೆ. ಸೊ ಬೂಟಾಟಿಕೆ ರೀತಿ ನನಗೆ ಮಾಡೋಕ್ಕೆ ಬರಲ್ಲ. Okay friends, bye.